ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ವಿಶ್ವ ಪರಿಸರ ದಿನಾಚರಣೆ,ತಾಯಿಯ ಹೆಸರಿನಲ್ಲಿ ಒಂದು ಮರ ನೆಡಿ ಅಭಿಯಾನ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಬೈಲಹೊಂಗಲ ಮತ್ತು ಭಾರತ ಸ್ಕೌಟ್ ಗೈಡ್ ಸ್ಥಳೀಯ ಘಟಕ ಬೈಲಹೊಂಗಲ ಇದರ ಅಡಿಯಲ್ಲಿ ತಾಲೂಕಾ ಹಂತದ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಬೈಲಹೊಂಗಲ ಪಟ್ಟಣದ ಲಿಟಲ್ ಹಾರ್ಟ್ಸ್ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಶ್ರೀ ಬಿಎನ್ ಕಸಾಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ಕೌಟ್ ಮತ್ತು ಗೈಡ್ಸ್ ಮಕ್ಕಳೊಂದಿಗೆ ಸಾಂಕೇತಿಕವಾಗಿ ಮಾವಿನ ಸಸಿಯನ್ನು ನೆಡುವುದರ ಮೂಲಕ ಪರಿಸರ ದಿನಾಚರಣೆಗೆ ಚಾಲನೆ ನೀಡಿದರು. ಹಿಂದಿನ ಕಾಲದಲ್ಲಿ ಆಸ್ಪತ್ರೆಗಳು ಕಡಿಮೆ ಇದ್ದು ಜನರ ಆರೋಗ್ಯದಿಂದ ಬದುಕುತ್ತಿದ್ದರು. ಕಾರಣ ಅಂದು ಜನರು ಹೆಚ್ಚು ಗಿಡಗಳನ್ನು ನೆಡುತ್ತಿದ್ದರು ಮತ್ತು ಜನಸಂಖ್ಯೆ ಕಡಿಮೆ ಇತ್ತು. ಆದರೆ ಇಂದಿನ ದಿನದಲ್ಲಿ ಹೆಚ್ಚು ಆಸ್ಪತ್ರೆಗಳಿದ್ದು ನಾವು ಆರೋಗ್ಯದಿಂದ ಬದುಕಲು ಕಷ್ಟಪಡುತ್ತಿದ್ದೇವೆ. ಅದಕ್ಕೆ ಕಾರಣ ಪರಿಸರದ ಮಾಲಿನ್ಯ. ಆದ್ದರಿಂದ ತಾವೆಲ್ಲರೂ ಮಕ್ಕಳು ಪರಿಸರದಲ್ಲಿ ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ನೆಡುವುದರ ಮೂಲಕ ಪರಿಸರ ಸಮತೋಲನವನ್ನು ಕಾಪಾಡಬೇಕೆಂದು ತಿಳಿಸಿದರು. ತಾಲೂಕಾ ಸ್ಕೌಟ್ ಕಾರ್ಯದರ್ಶಿಗಳಾದ ಶಿಕ್ಷಕರು ಅಜ್ಜಪ್ಪ ಅಂಗಡಿಯವರು ಮಾತನಾಡಿ, ತಾಯಿಯ ಹೆಸರಿನಲ್ಲಿ ಒಂದೊಂದು ಸಸ್ಯವನ್ನ ನೆಡಬೇಕು ಮತ್ತು ಅದು ದೊಡ್ಡದಾಗಿ ಫಲವನ್ನ ಕೊಡುವಂತೆ ನೋಡಿಕೊಳ್ಳಬೇಕೆಂದು ಹೇಳಿದರು. ತಾಲೂಕಾ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಮುತ್ತಳ್ಳಿಯವರು ಮಾತನಾಡಿ, ಡೆಂಗ್ಯೂ ಹರಡದಂತೆ ನಾವು ಏನು ಮಾಡಬೇಕು, ಡೆಂಗ್ಯೂ ರೋಗದ ಲಕ್ಷಣ, ಪರಿಹಾರೋಪಾಯ ಇದರ ಬಗ್ಗೆ ಪರಿಸರದಲ್ಲಿ ಸುತ್ತಮುತ್ತ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು, ಉತ್ತಮ ಆರೋಗ್ಯ ಮಕ್ಕಳು ಕಾಪಾಡಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಆಸ್ಮಾ ಕಾಜಿ ಹಾಗೂ ಶಾಲೆಯ ಸಂಸ್ಥಾಪಕ ಶಿಕ್ಷಕಿ ಶ್ರೀಮತಿ ಶಲೀನ್ ಅವರು ಮತ್ತು ಆಕಾಶ್ ರವರು ಮತ್ತು ಗೈಡ್ಸ್ ಶಿಕ್ಷಕಿ ಪ್ರೇಮಾ ತಲ್ಲೂರ, ವೀಣಾ ಕೌಜಲ್ಗಿ, ಇತರ ಎಲ್ಲ ಶಿಕ್ಷಕರು, ಶಾಲಾ ಮಕ್ಕಳು, ಸ್ಕೌಟ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರು. ಪ್ರಾರಂಭದಲ್ಲಿ ಸ್ಕೌಟ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಎಲ್ಲ ಅತಿಥಿ ಮಹೋದಯರನ್ನ ವೇದಿಕೆಗೆ ಕರೆದುಕೊಂಡು ಬಂದು ಸ್ವಾಗತವನ್ನ ನೀಡಿದ್ದು, ವಿದ್ಯಾರ್ಥಿಗಳು ವಿಶ್ವ ಪರಿಸರ ದಿನದ ಬಗ್ಗೆ ಭಾಷಣವನ್ನ ಮಾಡಿದ್ದು, ಕುಮಾರಿ ಗೌತಮಿ ಬಡಿಗೇರ್ ಇವಳು ಕಾರ್ಯಕ್ರಮವನ್ನ ನಿರೂಪಿಸಿದಳು. ಶಿಕ್ಷಕಿ ದ್ರಾಕ್ಷಾಯಿಣಿ ಕಬೂರ್ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿದರು.